ಹಲೋ, ಹೈ, ನಮಸ್ತೆ. ನಾನು ನಿಮ್ಮ solo traveller Sharath. Welcome to my channel. ಇನ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, 20 ವರ್ಷದ ಹೆಣ್ಮಕ್ಳಿಗೂ ಹಾಗೂ 40 ವರ್ಷದ ಅಮ್ಮಂದಿರಿಗೂ 60 ವರ್ಷದ ಅಜ್ಜಿರಿಗೂ ನಿಮ್ಮ solo traveller Sharath YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಹೊರಟಿರೋದು ಬೇರೆ ಕಡೆ. ಯಾವ ಕಡೆ ಅಂತ ನಾನು ಕೊನೆಯಲ್ಲಿ ನಿಮಗೆ ಹೇಳ್ತೀನಿ. ಅದಕ್ಕಿಂತ ಮೊದಲು ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಯಾಕೆಂದರೆ ಆದ್ರೂ ಒಂದು ಸೌಂಡ್ ಅನ್ನೋದಿಲ್ವಲ್ಲ ಗುರು ಫಾರೆಸ್ಟಲ್ಲಿ. ಬನ್ನಿ, ಜಸ್ಟ್ ಹಂಗೆ ಒಂದು ಕಾಮಿಡಿ ನೋಡ್ಕೊ ಬಂದ್ಬಿಡೋಣ.
ಸಸಿ ಚಿಗುರೊಡೆಯುವಾಗ ತಮಟೆ ಶಬ್ದವಿಲ್ಲ.
ಜೀವನದಲ್ಲೆಲ್ಲದಕ್ಕೂ ಅದೃಷ್ಟ ಮಾಡಿರ್ಬೇಕು. ಟಮಟೆ ಸೌಂಡ್ ಕೇಳೋದು ಯಾವಾಗ ಗೊತ್ತಾ? ನಾವೆಲ್ಲ ಕೊಂಡು ಒಂದಲ್ಲ ಒಂದಿನ ಯೂಟ್ಯೂಬ್ ಸ್ಟುಡಿಯೋ ಚಾನಲ್ ಓಪನ್ ಮಾಡ್ಕೊಂಡು ಟಿವಿಗೆ ಹಾಕೊಂಡು ನೋಡ್ತಾ ಇರೋದೆ. ಆವಾಗ ನಮ್ಮ ಮಕ್ಳಿಗೋ ಯಾರಿಗೋ ತೋರ್ಸೋದು, ನೋಡಪ್ಪ ನಾವಾಗ ಈ ಥರ ಹೋಗ್ತಾ ಇದ್ದೋ ಬರ್ತಾ ಇದ್ದೋ ಅಂತ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಏನು ಗೊತ್ತಾ, ಈ ಮಳೆಯಲ್ಲಿ ರೈಡ್ ಮಾಡೋದೇ ಒಂಥರ ಖುಷಿ. ಯಾಕೆಂದರೆ ಈ ಕಾರಲ್ಲಿ ಅಥವಾ ಬಸ್ಸಲ್ಲಿ ಅಥವಾ ಲಾರಿಲಿ ಇಲ್ಲಾಂದರೆ ಟ್ರೈನಲ್ಲಿ, ಟ್ರೈನ್ ಸದ್ಯಕ್ಕೆ ಈ ಕಡೆ ಇಲ್ಲ ಬಿಡಿ, ನೆಕ್ಸ್ಟು ಕುಶಾಲನಗರ ಕಡೆ ಬರ್ಬೋದು ಅಂತ ಏನೋ ಮಾಹಿತಿ ಇದೆ. ಆದರೆ ಸದ್ಯಕ್ಕೆ ಕಾಡನ್ನು ಉಳಿಸಿ ನಾಡನ್ನು ಬೆಳೆಸಿ, ಅದನ್ನು ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೀನಿ. ಆದರೆ ನಿಜವಾದ ಒಂದು ಬೈಕ್ ರೈಡ್ ಅಂತ ಮಾಡಿದ್ರೇ ಈ ಲೈಫಲ್ಲಿ ಒಂದು ಎಂಜಾಯ್ಮೆಂಟ್ ಅಂತ ಸಿಗೋದು. ಜನ ಅನ್ಕೋಬೋದು, ಏನಪ್ಪ ಇವನು ಈ ಥರ ಸುತ್ತುತ್ತಾ ಇದ್ದಾನಂತ. ಯಾರು ಸುತ್ತಬಾರ್ದಷ್ಟು ನಾನೇನು ಸುತ್ತುತ್ತಾ ಇಲ್ಲ. ಸದ್ಯಕ್ಕೆ ನಿಮ್ಮ ಆಶೀರ್ವಾದದಿಂದ ಇಷ್ಟೇ ಏನೋ ಹೋಗ್ತಾ ಇದ್ದೀನಿ. ಹಾಗೆಯೇ ಇಲ್ಲೊಂದು ವ್ಯೂ ಪಾಯಿಂಟ್ ಕಾಣ್ತೈತೆ ನೋಡಿದ್ರಲ್ವಾ, ಅದು ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಆ ಕಡೆಯಿಂದ ಬರ್ತಾ ನಾನು ನಿಮಗೆ ಮಿಸ್ ಮಾಡದೆ ತೋರಿಸ್ತೀನಿ. ಯಾಕೆಂದರೆ ಫಾಗ್ ಜಾಸ್ತಿ ಆಗಿರೋದ್ರಿಂದ ವೀಡಿಯೋ ಕ್ಲಿಯರಿಟಿ ಮಾಡೋಕ್ಕಾಗ್ತಾ ಇಲ್ಲ. ಯಾಕೆಂದರೆ ನಾನು ಮುಂದ್ಗಡೆ ಲೆನ್ಸ್ನ ಒರೆಸ್ತಾ ಇದ್ದೀನಿ. ಯಾಕೆಂದರೆ ಮಳೆ ನೀರು ಕೂತ್ಬಿಟ್ರೆ ಮುಂದ್ಗಡೆ ವೀಡಿಯೋನೇ ಕಾಣಲ್ಲ ಇನ್ನು. ಹಾಗಾಗಿ ಈ ಕಾರವರು ಸ್ವಲ್ಪ ಸಿಗ್ನಲ್ ಮೇಂಟೈನ್ ಮಾಡಿದ್ರೆ ನಮಗೂ ತುಂಬ ಖುಷಿ ಅಂತ ಅಂದ್ಕೊಳ್ತೀವಿ, ಹಿಂದೆ ಮುಂದೆ ಹೋಗೋರು. ಅದು ಸರಿ, ನಾನು ಯಾಕೆ ನೋಡಿ ನೆಗಡ್ತೀಯ ಗುರು ನೀನು?
ಏಯ್ ತಗಡು ಇವಾಗ ಏನ್ ನೋಡ್ ನಗ್ತಾನೆ.
ಕೆಲವ್ರಿಗಂತೂ ತುಂಬ ಮನಿ ಪ್ರಾಬ್ಲಮ್ ಆಗಿಬಿಟ್ಟಿರುತ್ತೆ, ರೈಡ್ ಹೋಗ್ಬೇಕು ಅಂತ ಅಂದ್ಕೊಂಡಿರ್ತಾರೆ, ಆದರೆ ಹೋಗೋಕ್ಕಾಗ್ತಾ ಇರಲ್ಲ. ಹಾಗಾಗಿ ಈ ಲಕ ಲಕ ಮಳೆಯಲ್ಲಿ ಒಂಥರ ಲಕ ಲಕಾದ ಒಂದು ಮ್ಯೂಸಿಕ್ ಕೇಳ್ಕೊಬೋಣ, ತುಂಬ ಚೆನ್ನಾಗಿದೆ. ಎಲ್ಲ ಗೊತ್ತೇ ಇದೆ, ತುಂಬ ಜಾಸ್ತಿ ಆಡ್ ಮಾಡಿದ್ರೆ ಗೊತ್ತಲ್ಲ ಪಕ್ಕ ಕಾಪಿರೈಟೆ. ಆಮೇಲೆ ನಮ್ಮದು ಯೂಟ್ಯೂಬ್ ಚಾನಲೆಲ್ಲ ಲಾಕ್ ಆದರೆ ನಾವು ಎಲ್ಲಿ ಅಂತ ಹುಡುಕಿ ಹೋಗೋದಪ್ಪ, ತುಂಬ ಕಷ್ಟ ಐತೆ. ಕೆಲವರು ಕೇಳ್ತಾ ಇದ್ದಾರೆ, ಏನು ಸರ ನಿನಗೇನು ಕಾಲೇನು ನೋವು ಬರಲ್ವಾ, ಗೇರ್ ತುಣಿದು ಗೇರ್ ಹಾಕಿ ಎಸ್ಲೀಟ್ರು ಕೊಟ್ಟು ಆಮೇಲೆ ಏನಪ್ಪ ಕಾಲಲ್ಲಿ ಬ್ರೇಕ್ ಕೊಡೋದು, ಘಾಟ್ ಸೆಕ್ಷನ್ ಜಾಸ್ತಿ, ಹಂಗೆ ಹಂಗೆ ಅಂತ. ಆಗ ನಾನು ಒಂದು ಕೆಲಸ ಮಾಡ್ತೀನಿ ಗೊತ್ತಾ, ಇದೇ ನಾನು ಮಾಡೋದು ನೋಡಿ.
ಹಿಂಗ್ ಚೇಂಜ್ ಮಾಡ್ಕೊಂಡು ಹಿಂಗ್ ನಿಂತ್ಕೋತೀನಿ.
ರೋಡಲ್ಲಂತೂ ತುಂಬ ಗುಂಡಿ ಆಗ್ಬಿಟ್ಟಿದೆ ಗುರು. ಈಗ ಈ ಮಳೆ ಸ್ಟಾರ್ಟ್ ಆಯ್ತಾ ಆಯ್ತಾ ಇನ್ನೇನು ಮಾನ್ಸೂನ್ ಸ್ಟಾರ್ಟೆ, ತುಂಬ ಗುಂಡಿಗಳು ಬೀಳ್ತವೆ ರೋಡು. ಆಗ ಬೀಳೋರೆಷ್ಟು ಜನನೋ ಏಳೋರೆಷ್ಟು ಜನನೋ, ಇದೆಲ್ಲ ಆಗೋದು ಬೇಡ. ಸದ್ಯಕ್ಕೆ ರೋಡ್ ಚೆನ್ನಾಗಿದ್ದರೆ ನಮಗೂ ರೈಡ್ ಮಾಡೋಕ್ಕೆ ತುಂಬ ಸೇಫ್ಟಿ ಆಗಿರುತ್ತೆ. ಮತ್ತು ಏನೇನು ಸಮಾಚಾರ, ಎಲ್ಲರೂ ಹೇಗಿದ್ದೀರಾ, ಏನು ಕತೆ? ನಾನೇನೋ ಸುತ್ತಾ ಇದ್ದೀನಿ, ನೀವೆಲ್ಲರೂ ಮನೇಲಿ ಕೂತ್ಕೊಂಡು ಯೂಟ್ಯೂಬ್ ಚಾನಲ್ ನೋಡ್ತಾ ಇರ್ತೀರ, ತುಂಬ ಧನ್ಯವಾದಗಳು. ಇಲ್ಲಿ ಯಾರೇನಾದರೂ ಮಾಡಿ ಸರ್, ಕಾರವರು ಸಿಗ್ನಲ್ ಹಾಕಿಲ್ಲ, ಹಾರನ್ನೂ ಮಾಡ್ತಿಲ್ಲ, ಕೇಳಿಸ್ತಾನಿಲ್ಲ, ಏನು ಕತೆನೋ ದೇವರೊಬ್ಬಂಗೆ ಗೊತ್ತಪ್ಪ. ಕೆಲವರು ಏನು ಅನ್ಕೊಬಿಟ್ಟಿದ್ರು ಗೊತ್ತಾ, ಏನು ಶರತ್ ಈ ಥರ ಬದುಕ್ತಾ ಇದ್ದಾನಲ್ಲ, ಒಳ್ಳೆ ರಾಯಲಾಗಿ ಬದುಕ್ತಾ ಇದ್ದಾನಲ್ಲ, ತುಂಬ ಚೆನ್ನಾಗಿ ಓಡಾಡ್ತಾ ಇದ್ದಾನಲ್ಲ ಅಂತ. ಹೌದು, ನಾನು ಬದುಕೋದೇ ಇದೆ, ನಾನು ಇರೋದೇ ಈ ಥರ. ಯಾರು ಏನು ಅನ್ಕಂದ್ರೆ ನನಗೆ ಏನಾಗಬೇಕು ಗುರು? ಒಟ್ಟಿನಲ್ಲಿ ನನ್ನ ಯೂಟ್ಯೂಬ್ ವ್ಯೂವರ್ಸ್ ಯಾರ್ಯಾರು ಇದ್ದೀರೋ ನಿಮ್ಮೆಲ್ಲ ಆಶೀರ್ವಾದ ನನ್ನ ಮೇಲೆ ಇರುತ್ತೆ ಅಂತ ಖಂಡಿತ ನಾನು ಅಂದ್ಕೊಂಡಿದ್ದೀನಿ. ಏಕೆಂದರೆ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಇಲ್ವೋ ನನಗೂ ಗೊತ್ತಿಲ್ಲ. ಸದ್ಯಕ್ಕೆ ಯಾರು ಕಮೆಂಟ್ ಮಾಡ್ತಾರೆ ಅವರು ಮಾತ್ರ ನನಗೆ ಗೊತ್ತಾಗೋದು. ಇಲ್ಲಿ ಟ್ರೆಕ್ಕಿಂಗ್ ಪ್ಲೇಸ್ ಕೂಡ ಇದೆ ನಾವು ಹೋಗೋ ದಾರಿನಲ್ಲಿ. ಹಾಗೆಯೇ ಇನ್ನಿಂದ 20 ಕಿಲೋಮೀಟ್ರ್ ಹೋದರೆ ಭಾಗಮಂಡಲ ದೇವಾಲಯ ನೋಡ್ಬೋದು. ಅಲ್ಲೂ ಕೂಡ ಏನೋ ಬ್ರಿಡ್ಜೇನೋ ಬಿದೋಗಿದೆ ಅಂತ ಏನೋ ಹೇಳ್ತಾಯಿದ್ರು. ಅಂದರೆ ಓಡಾಡೋಕ್ಕೇನು ತೊಂದರೆ ಇಲ್ಲ, ಬಟ್ ಅಲ್ಲಿ ಒಂದು ಚಿಕ್ಕ ಬ್ರಿಡ್ಜ್ ಅಂತ ಏನು ಮಾಡಿದರು, ಅದು ಸ್ಕ್ರ್ಯಾಚ್ ಆಗಿ ಉಂಟೋಗಿದೆ ಅಂತ ಏನೋ ಹೇಳ್ತಾಯಿದ್ರು. ಇರಲಿ, ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳೋಣ. ನಾವು ಬೈಕರ್ಸ್ ಏನು ಯಾವ ಕಡೆ ಬೇಕಾದರೂ ಓಡ್ಬಿಡ್ತೀವಿ. ಬೇಕಾದ್ರೆ ಇಲ್ಲೇ ಲೆಫ್ಟಲ್ಲಿ ಒಂದು ದಾರಿ ಮಾಡ್ಕೊಟ್ಬಿಟ್ರೆ ಇಲ್ಲೇ ಹೊಂಟ್ಬಿಡ್ತೀವಿ ಕಾಡೊಳಗೆ. ಆ ಥರ ನಮ್ಮ ಕತೆ. ಮತ್ತು ಇನ್ನೇನು ಸಮಾಚಾರ, ಎಲ್ಲರೂ ಮಳೆ ಟೈಮಲ್ಲಿ ಬಿಸಿ ಬಿಸಿಯಾಗಿ ಒಳ್ಳೆ ನಾನ್ ವೆಜ್ ಊಟ ಮಾಡ್ಕೊಂಡು ತಿಂತಾಯಿದ್ದಾರೆ. ಅದ್ರ ಮಜಾನೇ ಬೇರೆ ಗುರು. ಈ ಪ್ಲೇಸಲ್ಲಂತೂ ಊಟನ ಹೊರ್ಗಡೆಯಿಂದ ತರೋದಲ್ಲ ಗುರು, ಮನೆಯಿಂದ ಮಾಡ್ಕೊಬಂದು ಈ ಪ್ಲೇಸಲ್ಲಿ ಕೂತ್ಕೊ ಊಟ ಮಾಡಿದ್ರೇ ಅದಕ್ಕೊಂದು ಸ್ವರ್ಗ ಸ್ವರ್ಗ ಅಂತ ಏನು ಹೇಳ್ತೀವಿ, ಅದು ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಹೋಯ್ತಾ ಬತ್ತಾ ಪೊಲೀಸವ್ರ ಕಾಟ ಜಾಸ್ತಿ ಆಗ್ಬಿಟ್ಟು ನಮಗೆ. ಆದರೆ ಏನು ತೊಂದರೆ ಇಲ್ಲಪ್ಪ, ನಮ್ಮನ್ನ ಯಾರನ್ನೂ ಅಡ್ಡೆ ಹಾಕಿಲ್ಲ, ಹಾಕೋದು ಇಲ್ಲ. ಆದರೂ ಒಂದು ವಿಷಯ ಹೇಳ ಗುರು, ಏನು ಬೇಜಾರು ಮಾಡ್ಕೋತಾರೆ ಏನೋ ಗೊತ್ತಿಲ್ಲ. ನಿಜವಾಗ್ಲೂ ನಾನು ಮೈಸೂರಲ್ಲಿದ್ದೀನಿ, ಆದ್ರೂ ಮೈಸೂರು ಅರಮನೆ ಒಳಗಡೆನೇ ಹೋಗಿ ನೋಡಿಲ್ಲ ಯಾವ ಥರ ಇದೆ ಅಂತ. ಅಲ್ಲಿಗೆ ಒಮ್ಮೆನಾದರೂ ಭೇಟಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸದ್ಯದಲ್ಲೇ ಹೋಗ್ತೀನಿ, ಯಾಕೆಂದರೆ ಇಲ್ಲೆಲ್ಲ ಸುತ್ತಾ ಇರ್ತೀನಿ, ಅಲ್ಲಿ ಹೋಗಿ ನೋಡೋಕ್ಕೆ ಟೈಮೇ ಇಲ್ಲ. ಯಾಕೆಂದರೆ ಏನೋ ಹೇಳ್ತಾರಲ್ಲ, ಪಕ್ಕದಲ್ಲಿದ್ದಿದ್ದು ಯಾರಿಗೂ ಇಂಟ್ರೆಸ್ಟ್ ಇರಲ್ವಂತೆ, ದೂರದಲ್ಲಿರೋದೇ ಅಂತ ಇಂಟ್ರೆಸ್ಟು. ಹಾಗೆಯೇ ಇನ್ನೇನೋ ಕೆಲವೇ ನಿಮಿಷದಲ್ಲಿ ಭಾಗಮಂಡಲಕ್ಕೆ ಬರ್ತಾಯಿದ್ದೀನಿ. ಪಕ್ಕದಲ್ಲಿ ರೈಟ್ ಸೈಡಲ್ಲಿ ನೀವು ನೋಡ್ತಾ ಇರ್ಬೋದು, ತುಂಬ ಲಕ್ಸುರಿಯಾದ ಹೋಟೆಲ್ಗಳಿವೆ. ಯಾಕೆಂದರೆ ಈ ನೇಚರ್ಗೆ ತಕ್ಕಂತೆಯೇ ಅಲ್ಲಿ ಹೋಟೆಲ್ಗಳು ಇರ್ತವೆ. ಆದರೆ ನಮಗೆ ಸಮಯ ಇದ್ದರೆ ಕೂತ್ಕೊಂಡು ಊಟ ಮಾಡ್ಬೋದು ಆರಾಮಾಗಿ. ಆಗ ನಮಗೆ ಟೈಮೇ ಇಲ್ಲ, ಯಾಕೆಂದರೆ ಇವಾಗ ಭಾಗಮಂಡಲ ಹೋಗಿ, ತಲಕಾವೇರಿ ಹೋಗಿ, ಅಲ್ಲಿಂದ ಮತ್ತೆ ರಿಪೀಟ್ ನಾವು ಕುಶಾಲನಗರ ಹೋಗಿ ಅಲ್ಲಿಂದ ಇದಕ್ಕೆ ಹೋಗ್ಬೇಕೇನೋ ಅಂತ ಅಂದ್ಕೊಂಡಿದ್ದೀವಿ. ಟೈಮ್ ಸಿಕ್ಕಿದ್ರೆ ಖಂಡಿತ ಹೋಗ್ಬೇಕು, ಯಾಕೆಂದರೆ ಮಿಸ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ಟೈಮ್ ಇರೋದೇ ಕಡಿಮೆ. ನೋಡಿ, ತುಂಬ ಕ್ರಾಸಸ್ ಇದೆ, ನೋಡ್ತಾ ಇದ್ದೀರಾ ನೀವೇ ಫಾಗ್ ಎಷ್ಟಿದೆ ಅಂತ. ಏನು ಗುರು ಇದು ಪ್ಲೇಸು, ಅಬ್ಬಬ್ಬ ಲ್ಯಾಟ್ರಿ.
ಏನು ಒಂಥರ ನಾವೆಲ್ಲ ಪುಣ್ಯವಂತರು ಅಂದ್ಕೊಳ್ತೀವಪ್ಪ ಈ ಪ್ಲೇಸ್ ನೋಡೋದಕ್ಕೆ. ಇಲ್ಲೆಲ್ಲ ಹೋಮ್ ಸ್ಟೇ ಕೂಡ ತುಂಬ ಚೆನ್ನಾಗಿದೆ ಗುರು. ಫರ್ ಹೆಡ್ಡು 1500ಗೆಲ್ಲ ಸಿಗುತ್ತೆ. ಇನ್ನು ಬೇರೆ ಕಡೆ ಬರೀ 1000ಗೆಲ್ಲ ಸಿಗುತ್ತೆ. ನಾವು ತುಂಬ ಕಡೆ ಬುಕ್ ಮಾಡ್ಕೊಂಡಿದ್ದೀವಲ್ಲ, ಅಲ್ಲೆಲ್ಲ 1000ಗೆ ಸಿಕ್ಬಿಡುತ್ತೆ. ಯಾಕೆಂದರೆ ಈಗ ನಾವು ಒಬ್ಬೊಬ್ಬರೇ ಹೋಗ್ತೀವೋ ಇಲ್ಲ ಗ್ರೂಪಲ್ಲಿ ಹೋಗ್ತೀವೋ ಗೊತ್ತಿಲ್ಲ. ಹಾಗಾಗಿ ನಮಗೆ ಅಡ್ಜಸ್ಟ್ ಆಗುತ್ತೆ, ಏನು ತೊಂದರೆ ಇಲ್ಲ. ಬಟ್ ಫ್ಯಾಮಿಲಿ ಹೋದಾಗ ಒಳ್ಳೆ ಚೆನ್ನಾಗಿರೋ ಹೋಮ್ ಸ್ಟೇ ಹೋಗಬೇಕು ಅಂತ ಅಂದ್ಕೊಂಡ್ರೆ ಈ ರೋಡಲ್ಲೇ ಸಿಗುತ್ತೆ. ನೆಕ್ಸ್ಟ್ ನಾನು ತಿಳಿಸ್ಕೊಡ್ತೀನಿ ಅದನ್ನು, ಸಿಕ್ಕಿದ್ರೆ ತಿಳಿಸ್ಕೊಡ್ತೀನಿ, ಇಲ್ಲಾಂದ್ರೆ ಇಲ್ಲ. ಯಾರು ಬೇಜಾರು ಮಾಡ್ಕೊಬಾರ್ದು, ಆಯಿತಾ?
A few moments later. 2
ಆಲೇ ನೋಡ್ಗುರು, ನಮ್ಮ ಬೆಂಗಳೂರು ರೈಡರ್ಸ್ ಎಲ್ಲ ಆರಾಮಾಗಿ ಅಲ್ಲೇ ಹೋಗಿ ಬರ್ತಾಯಿದ್ದಾರೆ. ಅವ್ರದ್ದೊಂದು ಗುಂಪಿದೆ. ಈಗ ನಾನು ಹೋಗ್ತಾ ಇರೋದು ಸಿಂಗಲ್ ಅಂತ ನಿಮಗೆಲ್ಲ ಚೆನ್ನಾಗಿ ಗೊತ್ತೇ ಇದೆ. ಯಾಕೆಂದರೆ solo traveler ಅಂತ ಹೆಸರಿಟ್ಕೊಬಿಟ್ಟು ಜೊತೇಲಿ ಹೋದರೆ ನೀವೆಲ್ಲ ಏನು ಅನ್ಕೊಳ್ಳಲ್ಲ ಅಲ್ವಾ, ಬೇಜಾರು ಮಾಡ್ಕೊಬಿಡ್ತೀರ. ಹಂಗಾಗಿ ನಾನೇ ಒಬ್ಬನೇ ಹೋಗ್ತಾಯಿದ್ದೀನಿ. ಹಾಗಾಗಿ ಎಲ್ಲರೂ ನೋಡಿ, ಇಲ್ಲೊಬ್ಬರು ಬರ್ತಾಯಿದ್ದಾರೆ, ಹಿಂದೆ ಒಬ್ಬರು ಬರ್ತಾಯಿದ್ದಾರೆ. ಇಲ್ಲಿ ನೆಕ್ಸ್ಟ್ ಇವ್ರ ಪ್ಲ್ಯಾನ್ ಎಲ್ಲೆಲ್ಲಿದೆಯೋ ಗೊತ್ತಿಲ್ಲ. ಸದ್ಯಕ್ಕೆ ನಾನು ಇನ್ನೇನೋ ತಲುಪಿದ್ದೀನಿ ದೇವಾಲಯದ ಹತ್ರ. ನೋಡೋಣ ಹೇಗಿದೆ ಅಂತ. ನನಗೂ ಕೂಡ ಇದೆ ಫಸ್ಟ್ ಟೈಮ್ ನಾನು ಬಂದಿದ್ದು. ಯಾಕೆಂದರೆ ಲಾಸ್ಟ್ ವೀಡಿಯೋದಲ್ಲಿ ಸ್ವಲ್ಪ ವೀಡಿಯೋನೋ ಪ್ರಾಬ್ಲಮ್ ಆಗಿ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಯಾಕೆಂದರೆ ಈಗ ತುಂಬ ಕಷ್ಟಪಟ್ಟು ಎಡಿಟ್ ಮಾಡಿದ್ದೀನಿ. ನಿಮ್ಮೆಲ್ಲರ ಒಂದು ಆಶೀರ್ವಾದ ಹೇಗಿದೆಯೋ ಈ ವಿಡಿಯೋದ ಮೇಲೆ ಕಾದು ನೋಡಬೇಕು. ಸದ್ಯಕ್ಕೆ ಲೆಫ್ಟು ರೈಟಲ್ಲಿ ತುಂಬ ಘಟ್ ಸೆಕ್ಷನ್ ತುಂಬ ಇದೆ. ಹಾಗಾಗಿ ಯಾರೋ ಮಕ್ಕಳು ಕೂಡ ಆ ಕಡೆ ಬಿಡಬಾರ್ದು.
later. One eternity.
ಹೋಗೋಣ ಹೋಗೋಣ, ಲೆಫ್ಟ್ಗೆ ಇಂಡಿಕೇಟ್ ಹಾಕ್ರೆ ಹೋಗೋಣ. ಅಯ್ಯೋ ಹೋಗಿ ಸಾರ್. ಪಾರ್ಕಿಂಗ್ ತುಂಬ ಚೆನ್ನಾಗಿದೆ, ಪರವಾಗಿಲ್ಲ ಗುರು, ಮೇಂಟೈನ್ ಮಾಡಿದ್ದಾರೆ. ಹೌದು ಹೌದು, ಎಲ್ಲರೂ ಹೋಗ್ತಾಯಿದ್ರ ಅಲ್ಲೇ ಮುಗಿಸಿ. ಎಂಟ್ರೆನ್ಸ್ ಬಂತು ಗುರು.